ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನುಸಿ ಯೂಟ್ಯೂಬ್ ಚಾನಲ್. ಹೊಸೊಬ್ಬರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. K S R T C ಜಾಹೀರಾತು ಸಂಖ್ಯೆ ಒಂದು ಎರಡು ಸಾವಿರದ ಇಪ್ಪತ್ತು ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತರ ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಕೌನ್ಸ್ಲಿಂಗ್ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಡೇಟ್ ಬಂದು ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ಗಂಟೆಯಿಂದ ಪ್ರಾರಂಭ ಆಯ್ತದೆ. ವಾಟ್ಸಪ್ ಗ್ರೂಪನ್ನು ಕೆಳಗಡೆ ನಾನು ಕೊಡ್ತೀನಿ, ಆ ಗ್ರೂಪಲ್ಲಿ ಹಾಕಿರ್ತೀನಿ ನಿಮ್ಮ ಕೌನ್ಸ್ಲಿಂಗ್ ಟೈಮಿಂಗ್ಸು ಮತ್ತು ಡೇಟನ್ನು. ಹದಿನಾರರಿಂದ ಪ್ರಾರಂಭ ಆಗಿ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಆಯ್ತದೆ. ಟೈಮಿಂಗ್ಸು ಬಂದು ಒಂದು ಮೂವತ್ತು ಗಂಟಲು ಆಯ್ತದೆ. ಬಟ್ ಚೇಂಜಸ್ ಡೇಟ್ಗಳು ನೀವು ನೋಡ್ಕೋಬೇಕು ಮತ್ತು ನೀವು ಏನೇನು ಮಾಡಬೇಕು ಅಂತ. ಶಾಂತಿನಗರ ಡಿಪೋದಲ್ಲಿ ನೀವು ಕೌನ್ಸ್ಲಿಂಗ್ನ ಏನು ಪಾಸಾಗಿರೋರು ನೀವು ಸಬ್ಮಿಟ್ ಮಾಡಬೇಕು. ಅಂತಿಮ ಪಟ್ಟಿ ಇದು ಕೆ ಎಸ್ ಆರ್ ಟಿ ಸಿಯ ಅಂತಿಮ ಪ್ರಕಟಣೆ. ಚಾಲಕ ವೃತ್ತಿ ಪರೀಕ್ಷೆಗೆ ಏನು ನೀವು ಆಯ್ಕೆ ಆಗಿದ್ದೀರಿ, ಅಷ್ಟು ಜನದ ಲೀಸ್ಟನ್ನು ಸುಧಾ ಬಿಟ್ಟಿದ್ದಾರೆ. ನಾನು ಅದನ್ನು ಕಟ್ ಆಫ್ ವಿಡಿಯೋ ಮಾಡೋಕ್ಕಾಗಿರಲ್ಲ ಕಾರಣಾಂತರದಿಂದ. ಹಾಗಾಗಿ ಆ ಸುಧಾ ವಾಟ್ಸಪ್ ಗ್ರೂಪಲ್ಲಿ ನಿಮ್ಗೆ ಹಾಕ್ತೀನಿ, ದಯಮಾಡಿ ನೋಡಿ. ಯಾರಿದೆ ಅವರು ಹೋಗಿ ಹದಿನಾರರಿಂದ ಮತ್ತು ಹತ್ತೊಂಬತ್ತುವರೆಗೂ ಸುಧಾ ಅವಕಾಶ ಇರ್ತದೆ. ಆ ನಂತರ ನಿಮಗೆ ಅವಕಾಶ ಕೊಡೋದಿಲ್ಲ. ಹಂಗಾಗಿ ನೀವು ಯಾರು ಸೆಲೆಕ್ಷನ್ ಆಗಿದೆ, ಚಾಲಕ ಮತ್ತು ಕಮ್ ನಿರ್ವಾಹಕ ಹುದ್ದೆಗೆ ಏನು ಸೆಲೆಕ್ಷನ್ ಆಗಿದ್ದೀರಿ, ಅವರು ಮಾತ್ರ ನೀವು ಶಾಂತಿನಗರ ಡಿಪೋದಲ್ಲಿ ಹೋಗಿ ನೀವು ಕೌನ್ಸ್ಲಿಂಗ್ ಮಾಡ್ಕೊಂಡು ನಿಮ್ಮ ಸರ್ಟಿಫಿಕೇಟ್ಗಳು ಏನಿದೆ ಮತ್ತು ಏನೇನು ದಾಖಲಾತಿಗಳನ್ನ ಬಂದು ಬರ್ ತಗೊಬರ್ಬೇಕು ಅಂತ ನಿಮಗೆ ಆಲ್ರೆಡಿ ಹೇಳಿರ್ತಾರೆ. ಆ ದಾಖಲಾತಿಗಳನ್ನ ತಗೊಂಡು ನೀವು ಹೋಗಬೇಕು. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ. ಜೊತೆಗೆ ಹೊಸ್ದಾಗಿ ವಾಟ್ಸಪ್ ಗ್ರೂಪನ್ನು ಮಾಡಿದ್ದೀನಿ, ಆ ಗ್ರೂಪ್ಗೆ ನೀವು ಇಷ್ಟಪಟ್ಟವರು ಜಾಯ್ನ್ ಆಗ್ಬೋದು ಅಂತ ನಾನು ತಿಳಿಸ್ತಾ ಇದ್ದೀನಿ. ಧನ್ಯವಾದ.